ಇನ್ನೆರಡು ತಿಂಗಳಲ್ಲಿ ಶುರುವಾಗಲಿದೆ ಲೋಕಸಮರ.
भाइयों बहनों, मेरा मंत्र है, न खाता हूं न खाने दूंगा।
ಈ ಬಾರಿ ಮೋದಿ ಕೈಯಲ್ಲಿರೋ ಬ್ರಹ್ಮಾಸ್ತ್ರ ಯಾವ್ದು ಗೊತ್ತಾ?
The issuing bank shall herewith stop the issuance of electoral bonds.
ಆ ಒಂದು ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ರೆ ವಿಪಕ್ಷಗಳೆಲ್ಲ ಹೇಳ ಹೆಸರಿಲ್ಲದಂತೆ ಧೂಳಿಪಟ ಆಗ್ಬಿಡುತ್ತೆ. ಲೋಕಸಮರ ಗೆಲ್ಲೋದಕ್ಕೆ ಈ ಬಾರಿಯಾದರೂ ಮೋದಿ ಆ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸ್ತಾರ?
मुझे यहाँ विकास करना है, मुझे यहाँ शिक्षा की चिंता करनी है, मुझे यहाँ किसानों को पानी पहुंचाना है, मुझे यहाँ किसानों को उनकी फसल पर पूरी कीमत मिले, मुझे नौजवानों को रोजगार देना है।
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತಿ, Anveshaneಗೆ ಸ್ವಾಗತ. ಇನ್ನೇನು 2024ರ ಲೋಕಸಮರ ತುಂಬಾ ಹತ್ರದಲ್ಲಿದೆ. ಇನ್ನೊಂದು 2 ತಿಂಗಳಲ್ಲಿ ಸಮರ ಮುಗಿದು ರಿಸಲ್ಟ್ ಕೂಡ ಬಂದ್ಬಿಡುತ್ತೆ. ಈ ಸಮರ ಗೆಲ್ಲೋದಕ್ಕೆ ಮೋದಿ ಈ ಬಾರಿ ಅತಿ ದೊಡ್ಡದಾದ ಒಂದು ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸ್ತಾರಾ ಎನ್ನುವ ಪ್ರಶ್ನೆ ಈಗ ಎಲ್ಲರ ಮುಂದೆ ಇದೆ. ಆ ಒಂದು ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿದ್ರೆ ಇಡೀ ಭಾರತದಲ್ಲಿ ಇಲ್ಲಿವರೆಗೂ ಯಾವ ಪಕ್ಷಕ್ಕೂ ಸಿಗದಂತಹ ಮೆಜಾರಿಟಿ ಬಿಜೆಪಿಗೆ ಸಿಗಲಿದೆ. ಇಷ್ಟಕ್ಕೂ ಅಂತಹದ್ದೊಂದು ದೊಡ್ಡ ಬ್ರಹ್ಮಾಸ್ತ್ರ ಯಾವುದು ಅನ್ನೋ ಪ್ರಶ್ನೆ ನಿಮ್ಮಲ್ಲೂ ಮೂಡಿರುತ್ತೆ. ಸೊ ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುನ್ನ ಈ ಬ್ರಹ್ಮಾಸ್ತ್ರವನ್ನ ಈ ಒಂದು ಸಂದರ್ಭದಲ್ಲಿ ಪ್ರಯೋಗಿಸಿದ್ರೆ ವಿಪಕ್ಷಗಳು ಹೇಗೆ ಧೂಳಿಪಟ ಆಗುತ್ತೆ ಅಂತ ಹೇಳ್ಬಿಡ್ತೀನಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, 2014ರಿಂದ ಇಲ್ಲಿವರೆಗೂ ಬಿಜೆಪಿ ಸರ್ಕಾರ ಹೇಳ್ಕೊಂಡ್ ಬಂದಿದ್ದು ಭ್ರಷ್ಟಾಚಾರ ಮುಕ್ತ ಭಾರತವನ್ನ ಮಾಡಬೇಕು ಅನ್ನೋ. ಕೋರ್ಸ್ ಮೋದಿಯವರು ಕೂಡ ನಾ ಕಾವುಂಗ ನಾ ಕಾನೆ ದುಂಗ ಅಂತಾನೆ ಹೇಳ್ಕೊಂಡು ಅಧಿಕಾರಕ್ಕೆ ಬಂದರು. ಕೇವಲ ಅಷ್ಟು ಮಾತ್ರ ಅಲ್ಲ, ಪ್ರತಿ ಬಾರಿ ಮೋದಿಯವರ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬಂದಾಗಲೂ ಕೂಡ ಮೋದಿಯವರು ಉತ್ತರ ಕೊಡ್ತಕ್ಕಂಥ ಶೈಲಿ ಇದೆಯಲ್ಲ, ಆ ಒಂದು ಶೈಲಿಗೆ ಇಡೀ ದೇಶಕ್ಕೆ ದೇಶವೇ ನಿಜಕ್ಕೂ ಬೆರಗಾಗ್ತಾ ಇದೆ. ಅಂದಾಗೆ ಈ ಒಂದು ವಿಚಾರಕ್ಕೂ ಸದ್ಯ ಮೋದಿ ಕೈಯಲ್ಲಿರೋ ಆ ಬ್ರಹ್ಮಾಸ್ತ್ರ ಯಾವುದು ಅನ್ನೋದಕ್ಕೂ ಏನ್ ಲಿಂಕು ಅಂತೀರಾ? ಆಕ್ಚುಲಿ ಲಿಂಕ್ ಇರೋದು ಅದೇನೆ. ಯಾಕೆ ಅಂತ ಹೇಳಿದ್ರೆ, ಮೋದಿ ನಾನು ಭ್ರಷ್ಟಾಚಾರ ಮಾಡೋದಿಲ್ಲ, ಭ್ರಷ್ಟಾಚಾರಿಗಳನ್ನ ಯಾರೇ ಆಗಿರ್ಲಿ ಸದಬಡದು ಯಾವುದೇ ಪಕ್ಷದಲ್ಲಿದ್ರೂ ಅವರು ಜೈಲಿಗೆ ಹಾಕ್ತೀನಿ ಅಂತಾನೆ ಹೇಳ್ಕೊಬಂದ್ರು. ಆದ್ರೆ ಕಳೆದ 2 ಅವಧಿಯಲ್ಲಿ ಮೋದಿ ಸರ್ಕಾರ ಒಂದು ಹಂತಕ್ಕೆ ತಲುಪಿದ ಮೇಲೆ ಈ ಭ್ರಷ್ಟಾಚಾರದ ವಿಚಾರವನ್ನ ಎಲ್ಲೂ ಮಾತಾಡ್ತಾನೂ ಇಲ್ಲ, ಅದರ ಬಗ್ಗೆ ಯಾವುದೇ ರೀತಿಯಾದ ಪ್ರತಿಭಟನೆ ಕೂಡ ಮಾಡ್ತಾ ಇಲ್ಲ. ಸ್ನೇಹಿತರೆ, ನಮಗೆಲ್ಲ ಗೊತ್ತೇ ಇದೆ, 2014ರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದೇ ಕಾಂಗ್ರೆಸ್ ಒಂದು ದೊಡ್ಡ ಭ್ರಷ್ಟ ಪಾರ್ಟಿ ಅನ್ನೋದನ್ನ ಬಿಂಬಿಸಿ. ಅಫ್ಕೋರ್ಸ್ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ಭ್ರಷ್ಟಾಚಾರ ಇತ್ತು, ಅದನ್ನು ಯಾರು ಕೂಡ ಅಲ್ಲಗಳೆಯುವಂತಿಲ್ಲ. ಆದರೆ ಅಧಿಕಾರಕ್ಕೆ ಬಂದಂತಹ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಏನಿದೆ, ಈ ಸರ್ಕಾರ ಕಳೆದ 10 ವರ್ಷಗಳಿಂದ ಹೇಳ್ತಾ ಇರ್ತಕ್ಕಂಥದ್ದು ಭ್ರಷ್ಟಾಚಾರ ಮುಕ್ತ ಭಾರತ ನಿರ್ಮಾಣ ಮಾಡ್ತೀವಿ ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ಇದೇ ಬಿಜೆಪಿ ಸರ್ಕಾರದ ಮೇಲೆ ಕೆಲವೊಂದು ಭ್ರಷ್ಟಾಚಾರದ ಆರೋಪಗಳು ಕೇಳಿಬರ್ತಾ ಇದೆ. ಈ ಆರೋಪಗಳು ಕೇಳಿಸ್ತಾ ಇರೋದು ಇದೇ ಮೊದಲಲ್ಲ. 2016ರಲ್ಲಿ ನೋಟ್ ಬ್ಯಾನ್ ಮಾಡ್ದಾಗಿರ್ಬೋದು, ಅಥವಾ GSTಯನ್ನ ಜಾರಿ ಮಾಡ್ದಾಗಿರ್ಬೋದು, ಅದರ ಜೊತೆಗೆ ರೆಫೇಲ್ ಡೀಲ್ ಆದಾಗಿರ್ಬೋದು, ಹಾಗೆ ಎಲೆಕ್ಟ್ರಲ್ ಬಾಂಡ್ಸ್ ವಿಚಾರದಲ್ಲಿರ್ಬೋದು. ಸೊ ಈ ವಿಚಾರದಲ್ಲಿ ಬಿಜೆಪಿ ವಿರುದ್ಧ, ಅದರಲ್ಲೂ ಮೋದಿ ವಿರುದ್ಧನೇ ಭ್ರಷ್ಟಾಚಾರದ ಆರೋಪಗಳು ದೊಡ್ಡ ಪ್ರಮಾಣದಲ್ಲಿ ಕೇಳಿಬರ್ತಾ ಇದ್ದಾವೆ. ಸೊ ಈ ಎಲ್ಲ ಆರೋಪಗಳಿಗೂ ಕೂಡ ಈಗ ಒಂದೇ ಒಂದು ಅಸ್ತ್ರ ಮೋದಿಯ ಬತ್ತಳಿಕೆಯಲ್ಲಿದೆ. ಇಷ್ಟಕ್ಕೂ ಯಾವ್ದ ಅಸ್ತ್ರ ಅಂತೀರಾ? ಅದು ಬೇರೆ ಯಾವುದೂ ಅಲ್ಲ, ಎಲೆಕ್ಟ್ರೋಲ್ ಬಾಂಡ್ ಸ್ಕೀಮ್. ಇದೇನಪ್ಪ ಇದು ಎಲೆಕ್ಟ್ರಲ್ ಬಾಂಡ್ ಸ್ಕೀಮ್ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ಚರ್ಚೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಅವರು SBIಗೆ ದಾಖಲಾತಿಗಳನ್ನ ಕೇಳ್ತಾ ಇದ್ದಾರೆ. ಆ ಒಂದು ಚುನಾವಣಾ ಬಾಂಡ್ಗಳನ್ನ ಯಾವ್ಯಾವ ಉದ್ಯಮಿಗಳು ಖರೀದಿ ಮಾಡಿದ್ದಾರೆ ಅವ್ರದ್ದೆಲ್ಲ ಡಾಟಾ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ SBI ಅವ್ರು ನೋಡಿದ್ರೆ ಡಾಟಾ ಕೊಡೋದಕ್ಕೆ 5 ತಿಂಗಳು ಬೇಕು ಅಂತ ಇದ್ದಾರೆ. ಇದು ಯಾವ ರೀತಿ ಚುನಾವಣೆಗೆ ಮೋದಿಗೆ ಒಂದು ದೊಡ್ಡ ಬ್ರಹ್ಮಾಸ್ತ್ರವಾಗುತ್ತೆ ಅನ್ನೋ ಪ್ರಶ್ನೆ ನಿಮ್ಮಲ್ಲೂ ಮೂಡುತ್ತೆ ಅಲ್ವಾ? ಸೊ ಆ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಸ್ನೇಹಿತರೆ. ಈ ಪ್ರಶ್ನೆಗೆ ಉತ್ತರ ತುಂಬಾನೇ ಸಿಂಪಲ್. ಯಾಕೆ ಅಂತ ಹೇಳಿದ್ರೆ 2014ರಿಂದ ಇಲ್ಲಿವರೆಗೂ ಮೋದಿ ಸರ್ಕಾರ ಇರ್ಬೋದು, ಮೋದಿ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳಿರ್ಬೋದು, ಇಡೀ ದೇಶದಲ್ಲಿರ್ತಕ್ಕಂಥ ಬಿಜೆಪಿ ಎಲ್ಲ ನಾಯಕರು ಇರ್ಬೋದು, ಮೋದಿಯವರು ಭ್ರಷ್ಟಾಚಾರ ಮುಕ್ತ ಸರ್ಕಾರವನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಕೊಂಡ್ಬರ್ತಾ ಇರೋದು. ಅವರ ಒಂದು ಅಭಿಪ್ರಾಯಗಳನ್ನ ನಾವು ಮನ್ನಣೆ ಕೊಟ್ಟು, ಸೊ ಅದೇ ರೀತಿಯಲ್ಲೇ ಮೋದಿಯವರು ಭ್ರಷ್ಟಾಚಾರ ಮುಕ್ತರಾಗಿದ್ದಾರೆ ಅನ್ನೋದಕ್ಕೆ ಇಡೀ ದೇಶಕ್ಕೆ ತೋರಿಸೋದು ಹೇಗೆ ಅನ್ನೋ ವಿಚಾರದಲ್ಲಿ ಈ ಚುನಾವಣಾ ಬಾಂಡ್ಗಳ ಒಂದು ದಾಖಲೆಗಳೇನಿದ್ದಾವೆ, ಈ ದಾಖಲೆಗಳೇ ಸದ್ಯಕ್ಕೆ ದೊಡ್ಡ ಅಸ್ತ್ರ ಆಗಿದೆ. ಸ್ನೇಹಿತರೆ, ಚುನಾವಣಾ ಬಾಂಡ್ ಸ್ಕೀಮ್ ಏನಿದೆ, ಈ ಸ್ಕೀಮ್ಗಳಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೆದಿದೆ. ಉದ್ಯಮಿಗಳು ತಮ್ಗೆ ಏನೇನ್ ಬೇಕೋ ಅದನ್ನ ಪಡ್ಕೊಳ್ಳೋದಕ್ಕೆ ಸರ್ಕಾರದ ಕಡೆಯಿಂದ ಒಂದಷ್ಟು ಚುನಾವಣಾ ಬಾಂಡ್ಗಳನ್ನ ಬಿಜೆಪಿಗೆ ಕೊಟ್ಟಿದ್ದಾರೆ ಅಂತ ಕೂಡ ಒಂದಷ್ಟು ನರೇಷನ್ ಸಹ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದಾವೆ. ಸೊ ಈ ನರೇಷನ್ಸ್ ಯಾವ ರೀತಿ ಅಂದ್ರೆ ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಇತ್ತೀಚೆಗಷ್ಟೇನೆ ನಮ್ಮ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಇದಾರಲ್ಲ, ಅವರ ತುಮಕೂರು ಮನೆಯಲ್ಲಿ ಒಂದು ಕೋತಿ ಹಾಲ್ ಪ್ಯಾಕೆಟ್ ಎತ್ಕೊಂಡ್ಬಂದು ಕುಡಿತಾ ಇತ್ತು. ಸೊ ಈ ಒಂದು ಇನ್ಸಿಡೆಂಟ್ಗೆ ಕೊಟ್ಟಂತಹ ನರೇಶನ್ ಏನು ಅಂದ್ರೆ, ಗೃಹ ಮಂತ್ರಿಗಳಿಗೆ ತಮ್ಮ ಮನೆಯ ಭದ್ರತೆ ಕೂಡ ನೋಡ್ಕೊಳ್ಳೋಕ್ಕಾಗ್ಲಿಲ್ಲ, ಇಷ್ಟೊಂದು ದುರ್ಬಲರ ಗೃಹ ಮಂತ್ರಿಗಳು ಅನ್ನೋ ಒಂದು ಕ್ಯಾಪ್ಷನ್ ಹಾಕಿ ನರೇಶನ್ ಬಿಲ್ಡ್ ಮಾಡಿದ್ರು. ಸೊ ಇಂಥದ್ದೊಂದು ನರೇಶನ್ ಇದೆಯಲ್ಲ, ಇದಕ್ಕೆ ಆಪೋಸಿಟ್ ಆಗಿ ಇನ್ನೊಂದು ನರೇಶನ್ ಕೂಡ ನಾವು ಕೊಡ್ಬೋದಾಗಿತ್ತು. ಆ ನರೇಶನ್ ಏನಪ್ಪಾ ಅಂದ್ರೆ, ಗೃಹ ಮಂತ್ರಿಗಳ ದೈವ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಹನುಮಂತಾನೇ ಅವರ ಮನೆಯಿಂದ ಹಾಲನ್ನು ತಗೊಂಬಂದು ಕುಡಿತಾ ಇದ್ದ ಅಂತ. ಸೊ ಒಂದೇ ಸಂಘಟನೆನೇ, ಆದ್ರೆ ನರೇಶನ್ಸ್ ಮಾತ್ರ ನಮ್ಗೆ ಇಷ್ಟ ಬಂದಂಗೆ ನಾವು ಕೊಟ್ಕೋಬಹುದು. ಆದ್ರೆ ವಾಸ್ತವ ಏನು ಅಂದ್ರೆ, ಕೋತಿಗೆ ಹಸಿವಾಗಿತ್ತು, ಆ ಮನೆ ಒಳಗಡೆ ಹೋಗೋದಕ್ಕೆ ಆಕ್ಸೆಸ್ ಇತ್ತು, ಹೋಯಿತು, ತನಗೇನು ಇಷ್ಟ ಆಗುತ್ತೋ ಅದು ತಗೊಂಬಂತು, ತನ್ನ ಹಸುವನ್ನ ನೀಗಿಸ್ಕೊಳ್ತು. ಇದು ವಾಸ್ತವ. ಅದು ಗೃಹ ಮಂತ್ರಿಗಳ ಮನೇನ ಪ್ರಧಾನಮಂತ್ರಿಗಳ ಮನೇನ ಅನ್ನೋದು ಆ ಕೋತಿಗೆ ಬೇಕಾಗಿರ್ಲಿಲ್ಲ. ಸೊ ನರೇಷನ್ಸ್ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಸೊ ಈಗ ಮೋದಿಯವರ ಚುನಾವಣಾ ಬಾಂಡ್ಗಳ ಬಗ್ಗೆ ಕೂಡ ಇಂಥದ್ದೇ ನರೇಷನ್ಸ್ ಕ್ರಿಯೇಟ್ ಆಗ್ತಾ ಇದೆ. ಆದ್ರೆ ವಾಸ್ತವ ಏನು ಅಂತ ಹೇಳಿದ್ರೆ, ಚುನಾವಣಾ ಬಾಂಡ್ಗಳ ಸ್ಕೀಮ್ ಏನಿದೆ, ಈ ಸ್ಕೀಮು ಟ್ರಾನ್ಸ್ಪರೆನ್ಸಿ ಆಗಿಲ್ಲ ಅನ್ನೋದು ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿರ್ತಕ್ಕಂಥ ವಿಚಾರ. ಅಫ್ಕೋರ್ಸ್ ಟ್ರಾನ್ಸ್ಪರೆನ್ಸಿ ಯಾವಾಗಿರುತ್ತೆ? ಜನಗಳಿಗೆ ಅಂದ್ರೆ ದೇಶದ ನಾಗರಿಕರಿಗೆ ಯಾವುದು ಅಕ್ಸೆಸಬಲ್ ಇರುತ್ತೋ, ಯಾವುದು ದೇಶದ ನಾಗರಿಕರಿಗೆ ಗೊತ್ತಾಗುವ ರೀತಿ ಇರುತ್ತೋ, ಅವ್ರಿಗೂ ಕೂಡ ವಿಚಾರಗಳು ಅರ್ಥ ಆಗೋ ರೀತಿ ಇರುತ್ತೋ, ಆಗ ಮಾತ್ರನೇ ಅಂತಹ ಸ್ಕೀಮ್ಗಳು ಪಾರದರ್ಶಕವಾಗಿರುತ್ತೆ. ಸೊ ಈ ಕಾರಣಕ್ಕೇನೆ ಚುನಾವಣಾ ಬಾಂಡ್ಗಳ ಒಂದು ಸ್ಕೀಮ್ ಏನಿದೆ ಇದು ಪಾರದರ್ಶಕವಾಗಿಲ್ಲ, ಅದನ್ನು ಪಾರದರ್ಶಕ ಮಾಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥ ಮಾತು. ಸೊ ಇದೇ ಕಾರಣಕ್ಕೇನೆ ಸರ್ಕಾರಿ ಸ್ವಾಮ್ಯದ SBI bank ಏನಿದೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಈ ಒಂದು ಸಂಸ್ಥೆಗೆ ಅವರು ಕೇಳಿರೋದು ಇದರ ಎಲ್ಲ ದಾಖಲಾತಿಗಳನ್ನು ನಮಗೆ ನೀಡಿ ಅಂತ. ಯಾರ್ಯಾರು ಎಷ್ಟೆಷ್ಟು ಬಾಂಡ್ಗಳನ್ನ ಖರೀದಿ ಮಾಡಿದ್ದಾರೆ, ಯಾವ್ಯಾವ ಉದ್ಯಮಿಗಳು ಎಷ್ಟೆಷ್ಟು ಕೋಟಿ ಕೊಟ್ಟಿದ್ದಾರೆ, ಈ ಎಲ್ಲ ವಿಚಾರಗಳನ್ನ ಸುಪ್ರೀಂ ಕೋರ್ಟ್ ಈಗ ಕೇಳ್ತಾ ಇದೆ. ಆದ್ರೆ SBI ಮಾತ್ರ ನಾವು ಈ ಎಲ್ಲ ದಾಖಲೆಗಳನ್ನ ಸುಪ್ರೀಂ ಕೋರ್ಟ್ ಮುಂದೆ ಇಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, 4ರಿಂದ 5 ತಿಂಗಳು ಟೈಮ್ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಈ ವಿಚಾರದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಯಾಕೆ ಇಷ್ಟೊಂದು ಡಿಲೇ ಮಾಡ್ತಾ ಇದೆ ಅನ್ನೋದಿದೆಯಲ್ಲ, ಈ ಪ್ರಶ್ನೆ ಎಲ್ರಿಗೂ ಮೂಡೇ ಮೂಡುತ್ತೆ. ಯಾಕೆ ಅಂದ್ರೆ ಈ ಒಂದು ಸ್ಕೀಮ್ ಶುರುವಾಗಿದ್ದು 2018ರಲ್ಲಿ. ಅಂದ್ರೆ ನಮ್ಮ ದೇಶದಲ್ಲಿ 2005ರಿಂದಾನೇ ಬ್ಯಾಂಕ್ಗಳೆಲ್ಲವೂ ಕೂಡ ತಮ್ಮ ದಾಖಲಾತಿಗಳನ್ನ ಕಂಪ್ಯೂಟರೈಸ್ಡ್ ಮಾಡಿದೆ. ಅಷ್ಟೇ ಅಲ್ಲ, ಪ್ರತಿ ಬ್ಯಾಂಕ್ ಕೂಡ ತನ್ನದೇ ಆದ ಒಂದು ಡಾಟಾ ಸೆಂಟರ್ನ ಹೊಂದಿದೆ. ಆ ಡಾಟಾ ಸೆಂಟರ್ನಲ್ಲಿ ಪ್ರತಿಯೊಂದು ದಾಖಲಾತಿಗಳು, ಅಂದರೆ ನಾವು ಏನೇ ಬರೀತೀವಿ, ನಾವು ಯಾವುದೇ ಚಲನ್ ಫಿಲ್ ಮಾಡಿದ್ರು, ನಾವು ಯಾವುದೇ ಅಪ್ಲಿಕೇಶನ್ ಫಿಲ್ ಮಾಡಿದ್ರು, ನಾವು ಯಾವುದೇ ಲೋನ್ ತೊಗೊಂಡ್ರು, ನಾವು ಯಾವುದೇ ಸ್ಕೀಮ್ಗೆ ಹೋದ್ರು, ಆ ಎಲ್ಲ ದಾಖಲಾತಿಗಳು ಕೂಡ ಕಂಪ್ಯೂಟರ್ ಮುಖಾಂತರ ಡಾಟಾ ಸೆಂಟರ್ನಲ್ಲಿ ಸೇವ್ ಆಗಿರುತ್ತೆ. ಈ ಹಿಂದೆ ಕೂಡ ಈ ಚುನಾವಣಾ ಬಾಂಡ್ ಸ್ಕೀಮ್ನಲ್ಲಿ ಈ SBI ಏನಿದೆ, ಈ SBI ಕೇವಲ 48 ಗಂಟೆಯಲ್ಲಿ ಅಷ್ಟು ಡಾಟಾವನ್ನು ನಾವು ಕೊಡೋಕೆ ಸಿದ್ಧ ಅಂತ ಕೂಡ ಹೇಳಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವರದಿಗಳು ಕೂಡ ಆಗಿದ್ವು. ಆದ್ರೆ ಈಗ ಖುದ್ದು SBI ಹೇಳ್ತಾ ಇದೆ ಸುಪ್ರೀಂ ಕೋರ್ಟ್ಗೆ, ನಾವು ಈ ದಾಖಲೆಗಳನ್ನು ಕೊಡೋದಕ್ಕೆ 5 ತಿಂಗಳಾದರೂ ಬೇಕು ಅಂತ. ನಿಮ್ಗೆ ಅನಿಸ್ತಾ ಇರ್ಬೋದು, ಈ ಚುನಾವಣಾ ಬಾಂಡ್ ಸ್ಕೀಮ್ನಲ್ಲಿ ಇರ್ತಕ್ಕಂತಹ ದಾಖಲಾತಿಗಳನ್ನು ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟರೆ ಅದು ಹೇಗೆ ಮೋದಿಗೆ ಒಂದು ಬ್ರಹ್ಮಾಸ್ತ್ರವಾಗುತ್ತೆ ಅಂತ. ಇದು ತುಂಬಾನೇ ಸಿಂಪಲ್ ಇದೆ ವೀಕ್ಷಕರೇ. ಈಗಾಗಲೇ ಮೋದಿ ಭ್ರಷ್ಟಾಚಾರ ಮುಕ್ತ ಸರ್ಕಾರವನ್ನ ಕೊಟ್ಟಿದ್ದಾರೆ ಅಂತಾನೆ ಇಲ್ಲಿವರೆಗೂ ಎಲ್ಲ BJP ನಾಯಕರು ಹೇಳ್ಕೊಂಡ್ಬರ್ತಾ ಇರೋದು, ಖುದ್ದು ಪ್ರಧಾನಿ ಮೋದಿ ಅವರು ಕೂಡ ಹೇಳಿರೋದು. ಒಂದು ವೇಳೆ ಏನಾದರೂ ಈ ಬಾಂಡ್ ಸ್ಕೀಮುಗಳಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ, ಮೋದಿ ಸರ್ಕಾರ ತುಂಬ ಕ್ಲೀನ್ಡಾಗಿ ಈ ಚುನಾವಣಾ ಬಾಂಡ್ ಸ್ಕೀಮ್ ಏನಿದೆ ಇದನ್ನು ನಡೆಸ್ಕೊಂಡ್ ಬಂದಿದೆ, ಇದರಲ್ಲಿ ಯಾವುದೇ ಭ್ರಷ್ಟಾಚಾರ ಇಲ್ಲ ಅನ್ನೋದು ಸಾಬೀತಾಗಬೇಕು ಆದರೆ ಈ ದಾಖಲಾತಿಗಳು ಅತಿ ಶೀಘ್ರವಾಗಿ ಸುಪ್ರೀಂ ಕೋರ್ಟ್ ಮುಂದೆ ಇರಬೇಕು. ಆ ಸುಪ್ರೀಂ ಕೋರ್ಟ್ ಮುಂದೆ ಇರತಕ್ಕಂಥ ದಾಖಲಾತಿಗಳೇನಿದ್ದಾವೆ ಆ ಎಲ್ಲ ಡಾಟಾ ಕೂಡ ಇಡೀ ದೇಶದ ಜನಕ್ಕೆ ಗೊತ್ತಾಗಬೇಕು. ಕೇವಲ ಇಷ್ಟೇ ಅಲ್ಲ, ಚುನಾವಣಾ ಬಾಂಡ್ ಸ್ಕೀಮ್ಗಳೇನಿದ್ದಾವೆ ಈ ಒಂದು ವಿಚಾರದಲ್ಲಿ ಮೋದಿ ಸರ್ಕಾರ ಯಾವುದೇ ಭ್ರಷ್ಟಾಚಾರವನ್ನು ಮಾಡಿಲ್ಲ ಅನ್ನೋದು ಒಂದು ವೇಳೆ ಸಾಬೀತಾದರೆ ಇದಕ್ಕಿಂತ ದೊಡ್ಡ ಪ್ರಚಾರ, ಇದಕ್ಕಿಂತ ದೊಡ್ಡ ಅಸ್ತ್ರ ಮೋದಿ ಸರ್ಕಾರಕ್ಕಾಗಲಿ BJPಗಾಗಲಿ ಬೇರೆ ಯಾವುದು ಬೇಕಾಗಿಲ್ಲ.
ಒಟ್ಟಿನಲ್ಲಿ ವೀಕ್ಷಕರೇ, ಈ ಚುನಾವಣಾ ಬಾಂಡ್ ಸ್ಕೀಮ್ನ ಡಾಟಾ ಏನಿದೆ, ಈ ಡಾಟಾವನ್ನು SBI ಏನಾದರೂ ಸುಪ್ರೀಂ ಕೋರ್ಟ್ ಮುಂದೆ ಆದಷ್ಟು ಬೇಗ ಇಟ್ಟರೆ ಎರಡು ವಿಚಾರ ಸ್ಪಷ್ಟ ಆಗುತ್ತೆ. ಒಂದು, ಈ ಒಂದು ಬಾಂಡ್ಗಳ ಸ್ಕೀಮ್ ಏನಿದೆ ಇದರಲ್ಲಿ ಮೋದಿಯವರ ಒಂದು ಹಸ್ತಕ್ಷೇಪ ಇದೆಯಾ ಇಲ್ವಾ ಅನ್ನೋದು. ಒಂದು ವೇಳೆ ಇಲ್ಲ ಅನ್ನೋದು ಸಾಬೀತಾದರೆ ಈ ಒಂದು ವಿಚಾರ ಮೋದಿ ಪಾಲಿಗೆ ಅತಿ ದೊಡ್ಡ ಬ್ರಹ್ಮಾಸ್ತ್ರವಾಗಿ ಬದಲಾಗುತ್ತೆ. ಇಡೀ ದೇಶದಲ್ಲಿ ಮೋದಿ ಸರ್ಕಾರ ಭ್ರಷ್ಟಾಚಾರ ಮುಕ್ತ ಸರ್ಕಾರ ಅನ್ನೋ ಒಂದು ವಿಚಾರ ಈಸಿಯಾಗಿ ಸುಪ್ರೀಂ ಕೋರ್ಟ್ ಮುಖಾಂತರನೇ ಅಧಿಕೃತವಾಗಿ ಗೊತ್ತಾಗುತ್ತೆ. ಸೊ ಮೋದಿಯ ಭ್ರಷ್ಟಾಚಾರದ ಬಗ್ಗೆ ಈ ಒಂದು ಸ್ಪಷ್ಟತೆ ಏನಾದರೂ ಸಿಕ್ಕಿದ್ರೆ ವಿಪಕ್ಷಗಳಿಗೆ ನಿಜಕ್ಕೂ ಈ ಒಂದು ಸ್ಪಷ್ಟನೆ ಅರಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ವಿಪಕ್ಷಗಳು ಏನೇನಿದ್ದಾವೆ ಇವುಗಳೆಲ್ಲವೂ ಕೂಡ ಏಳ ಹೆಸರಿಲ್ಲದಂತೆ ಈ ಲೋಕಸಮರದಲ್ಲಿ ಧೂಳಿಪಟ ಆಗ್ಬಿಡುತ್ತೆ. ಇನ್ನು ಎರಡನೇ ಸ್ಪಷ್ಟನೆ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಮೋದಿ ಸರ್ಕಾರಕ್ಕೂ ಹಾಗೂ ಈ ಒಂದು SBIಯಲ್ಲಿರ್ತಕ್ಕಂತಹ ಚುನಾವಣಾ ಬಾಂಡ್ ಸ್ಕೀಮ್ನ ಡಾಟಾ ಏನಿದೆ ಇದಕ್ಕೂ ಹಾಗೂ ಬಿಸ್ನೆಸ್ ಮ್ಯಾನ್ಗಳಿಗೆ ಮಾಡಿರ್ತಕ್ಕಂಥ ರೇಟ್ ಆಫ್ಗಳಿಗೂ, ಆಮೇಲೆ ಕೆಲವೊಂದು ಕಂಪನಿಗಳು ಲಾಸಲ್ಲಿರೋ ಕಂಪ್ನಿಗಳು ಕೂಡ ಕೊಟ್ಟಿರ್ತಕ್ಕಂಥ ಬಾಂಡ್ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ದೇಣಿಗೆ ಇದೆ, ಇದು BJP ಪಾರ್ಟಿಗೆ ಸೇರಿದೆ ಅನ್ನೋದು ಕೂಡ ಈ ಡಾಟಾ ಮುಖಾಂತರ ಏನಾದರೂ ಸಾಬೀತಾಯಿತು ಅಂದರೆ, ಸೊ ಭ್ರಷ್ಟಾಚಾರದ ಆರೋಪಗಳು ಸರ್ಕಾರದ ಮೇಲೆ ಏನು ಕೇಳಿಸ್ತಾ ಇದ್ದಾವೆ ಮೋದಿ ಸರ್ಕಾರದ ಮೇಲೆ, ಅವು ನಿಜಕ್ಕೂ ಕೂಡ ಅಕ್ಷರಶಃ ಸತ್ಯವಾಗುತ್ತೆ. ಸೊ ಈ ಎರಡು ಸ್ಪಷ್ಟನೆಗಳಲ್ಲಿ ಯಾವುದಾದ್ರೂ ಒಂದು ಸ್ಪಷ್ಟನೆ, ಈಗ SBI bank ಕೊಡ್ತಕ್ಕಂತಹ ಈ ಚುನಾವಣಾ ಬಾಂಡ್ ಸ್ಕೀಮ್ನ ಡಾಟಾ ಏನಿದೆ ಈ ಡಾಟಾವನ್ನು ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಾಗ ಗೊತ್ತಾಗುತ್ತೆ. ಸೊ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಾನು ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.